ಚರಿ, ಏ ಚರಿ, ಚರಿ, ಇಲ್ಲಿ ಇಲ್ಲಿ ಇಲ್ಲ.
ವರ್ಷದ್ದು.
ಪಕ್ಕ ನೆನ್ಸ್ಕೊ, ಪಕ್ಕ ಮೂವತ್ತೊಂದ.
ಪಕ್ಕ. ತರ್ಟಿ ಒನ್.
Hi guys, welcome back to Prasannadhanush YouTube channel. Guys, ಇವತ್ತಿನ vlog ಏನಂತ ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರ ಅಂತ ಅನ್ಕೊತೀನಿ. ಸೊ ಇವತ್ತು ನಮ್ಮ ಅಪ್ಪ ಅಮ್ಮಂದು anniversary ಆ್ಯಂಡ್ ನಮ್ಮ ಅಮ್ಮನ birthday ಕೂಡ ಇತ್ತು. birthday ಅಂತಂದರೆ ನಿನ್ನೆ ಹಿಂದಿನ ದಿವಸ birthday. ಸೊ ಇವತ್ತು anniversary ಪ್ಲಸ್ birthday ಎರಡೂ ಕೂಡ ಸೇರಿಕೊಂಡು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು. ಸೊ ಇವತ್ತಿನ ದಿನ ಫುಲ್ಲು ಸೆಲೆಬ್ರೇಷನ್. ಸೊ ಹೊರಗಡೆ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಪ್ಲಾನ್ ಹಾಕೊಂಡಿದ್ದೀವಿ. ಆ್ಯಂಡ್ ದೇವಸ್ಥಾನದಿಂದ ಬಂದ ಮೇಲೆ ಸೊ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಜಸ್ಟ್ ಇದು ಸ್ಮಾಲ್ ಮಿನಿ vlog ಅಂತಲೇ ಹೇಳ್ಕೊಬೋದು.
So guys, so last year actually ನಾವು ಏನಪ್ಪ ಅಂತಂದರೆ ತರ್ಟಿ ಇಯರ್ಸ್ನು ಫುಲ್ ಗ್ರ್ಯಾಂಡಾಗಿ ಇವೆಂಟ್ ಮಾಡಿದ್ವಿ. ರೀಸನ್ನು ನಾವು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಪ್ಪ ಅಂತಂದರೆ ತುಂಬ ಬ್ಯುಸಿ ಇದ್ವಿ. ಸೊ ನನಗೆ ಕೆಲಸಕ್ಕೆ ರಜೆ ಕೊಟ್ಟಿರಲಿಲ್ಲ. ಸೊ ಇವನಿಗೊಬ್ಬನಿಗೆ ಮಾತ್ರ ರಜೆ ಸಿಕ್ಕಿದ್ರು ರೀಸನ್ಗೋಸ್ಕರ ವೀಡಿಯೋ ಯಾರು ಮಾಡೋಕ್ಕೆ ಯಾರೂ ಇಲ್ಲ ಅಂತ ಒಬ್ಬನೇ ಓಡಾಡ್ಕೊಂಡು ತುಂಬ ಕಷ್ಟ ಆಯ್ತು. ಆ್ಯಕ್ಚುಲಿ ಒಬ್ಬನೇ ಮಾಡಿದ್ದೆಲ್ಲ, ಫುಲ್ ಇನಿಷಿಯೇಟಿವ್ ತೊಗೊಂಡೆಲ್ಲ ಒಬ್ಬನೇ ಮಾಡಿದ್ದು, ನಾನು ಇರಲಿಲ್ಲ. ಬಟ್ ಅದಕ್ಕೋಸ್ಕರ ಒಂದು ವೀಡಿಯೋ ಏನು ಮಾಡೋಕ್ಕಾಗಿರಲಿಲ್ಲ ಲಾಸ್ಟ್ ಇಯರು. ಬಟ್ ಈ ಸತಿ ಏನು ಅಂತ ಅಂತ ಗ್ರ್ಯಾಂಡ್ ಸೆಲೆಬ್ರೇಷನ್ ಏನು ಮಾಡ್ತಾ ಇಲ್ಲ. ಬಟ್ ನಾರ್ಮಲ್ಲಾಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಏನು ಮಾಡೋಕ್ಕಾಗುತ್ತೋ ಅಷ್ಟು ನಮ್ಮ ಕೈಲಿ ಏನು ಕೊಟ್ಟಿದ್ದೀವೋ ಅದನ್ನು ನಾವು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ನಿನ್ನೆ ಆ್ಯಕ್ಚುಲಿ ಮಾಡಬೇಕಾಗಿತ್ತು, ನೆನ್ನೆನೂ ಅಮ್ಮನಿಗೆ ಏನು ಕೇಕ್ ಕೇಕ್ ಏನು ಕಟ್ ಮಾಡಿಸಿಲ್ಲ.
ಎಸ್
ಆ್ಯಂಡ್ ಇವಾಗ ನಾನು ಸುಮ್ಮನೆ ಏನು ಬಟ್ಟೆ ಗುಟ್ಟೆ ಏನೋ ಕೊಡಿಸೂ ಇರಲಿಲ್ಲ. ಸೊ ಬಟ್ ಇವತ್ತೆಲ್ಲ ಸ್ವಲ್ಪ ಸೆಲೆಬ್ರೇಟಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಏನೇನು ಮಾಡಬೇಕು ಅಂತ ನಾನು ಇವನು ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಈಗ ಮಾಡ್ತಾ ಇರೋದು. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಅಲ್ಲಿ ದರ್ಶನ ಮಾಡ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಸೊ ಅವ್ರ ಆಶೀರ್ವಾದ ತೊಗೊಂಡು ಈಗ ಮನೆಗೆ ಬಂದು ಮನೆಗೆ ಒಂದು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಕೊಂಡು ಇದು ಮಾಡಿ ಒಂಥರ ಮಿನಿ vlog. ನಾನೇನು ಗ್ರ್ಯಾಂಡಾಗಿ ಏನು ಫುಲ್ ಎಲಾಬ್ರೇಟ್ ಏನು ಮಾಡ್ತಾಯಿಲ್ಲ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮ ತಂದೆ ತಾಯಿ ಮೇಲೆ ಇರಲಿ. ಸೊ ಆದಷ್ಟು ನೀವು ವಿಶ್ ಮಾಡೋಕ್ಕೆ ಟ್ರೈ ಮಾಡಿ ಮನಸ್ಸಿಂದ, ಯಾಕಂದರೆ ಯಾರು ವಿಶ್ ಮಾಡಿದ್ರು ಎಲ್ಲರಿಗೂ ಒಂದೇ ಅಲ್ವಾ. ಸೊ ನೀವು ಆದಷ್ಟು ನನ್ನ ತಾಯಿಗೆ ನನ್ನ ತಂದೆಗೆ ವಿಶ್ ಮಾಡೋಕ್ಕೆ ಟ್ರೈ ಮಾಡಿ.
ಎಸ್
ಆ್ಯಂಡ್ ಇದು ಸ್ವಲ್ಪ ಒಂದು ಮಿನಿ vlog ಆಗಿರುತ್ತೆ ಅಷ್ಟೇ. ಸೊ ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಆಗಲೇ ಪೋಸ್ಟ್ ಹಾಕಿದ್ದಕ್ಕೆ ತುಂಬ ಜನ ಲೈಕ್ಸ್ ಕೊಟ್ಟಿದ್ರೆ, ಇವನ್ ಪೋಸ್ಟ್ಗಾಗಲಿ ನನ್ನ ಪೋಸ್ಟ್ಗಾಗಲಿ, ಆ್ಯಂಡ್ ವಿಶ್ ಕೂಡ ಮಾಡಿದರೆ.
ಹೌದು.
And thank you so much ಅದಕ್ಕೋಸ್ಕರ.
ಆ್ಯಂಡ್ ಗೈಸ್, ಲಾಸ್ಟ್ ಇಯರ್ದು ಲೈಕ್ ಫೋಟೋಸ್ ಮಾತ್ರ ಇದ್ದಾವೆ, ಕೆಲವೊಂದು ಫೋಟೋಸು ವೀಡಿಯೋಸು ಅಂದರೆ ಲೈಕ್ ಇನ್ಸ್ಟಾಗ್ರಾಮ್ ನಾನು ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ. ಹಾಂ ಹಾಕು
ದೊಡ್ಡಪ್ಪ ಹಂಗೆ ಇಟ್ಕೊ. ಹಾಂ, ಗೋಲ್ಡ್ ಗೋಲ್ಡ್.
ಹಾಂ ನೀನು ಹಾಕಮ್ಮ, ನೀನು ಹಾಕೀಗ ಅಮ್ಮ.
ಬೇಡಮ್ಮ.
ಹಾಂ ಅದಕ್ಕೆ ಆವಾಗ ಹಾಕಿದ್ದು. ಗೈಸ್, ನಮ್ಮ ಅಪ್ಪ ಅಮ್ಮ ಫುಲ್ಲು ರೆಡಿಯಾಗಿದ್ದಾರೆ, ನೋಡ್ಬೋದು. ಅಮ್ಮನ ಔಟ್ಫಿಟ್ ಹಿಂಗಿದೆ, ಸೊ ಅಪ್ಪಾಜಿ ಔಟ್ಫಿಟ್ ನೋಡಿ ಈ ಥರ ಇದೆ. ಸೊ ಇವಾಗ ಫಸ್ಟು ನಾವು ಅಮ್ಮ ವಿಶ್ ಮಾಡ್ಬಿಡ್ತೀನಿ, happy birthday ಅಮ್ಮ. So once again happy birthday.
Thank you, thank you,
So ನೆನ್ನೆ ಕೂಡ birthday ಇತ್ತು. ಸೊ ಇವತ್ತು anniversary ಆ್ಯಂಡ್ ಹ್ಯಾಪಿ anniversary. ಎಷ್ಟನೇ ವರ್ಷದ್ದಿದ್ದು anniversary ನಿಂದು?
thank you. ಮೂವತ್ತು ವರ್ಷ ತುಂಬಿ ಮೂವತ್ತೊಂದನೇ ವರ್ಷದಿದು.
ಮೂವತ್ತೊಂದು ವರ್ಷ ಆಗ್ಬಿಟ್ಟಿದೆ.
ಹಾಂ, ಮೂವತ್ತೊಂದು ವರ್ಷ ಆಯಿತು.
ಓಕೆ ಅಪ್ಪಾಜಿ, ಹ್ಯಾಪಿ anniversary.
ಹಾಂ, Thanks.
ಎಷ್ಟನೇ ವರ್ಷದ್ದಿದ್ದು?
ಮೂವತ್ತೊಂದನೇ ವರ್ಷದ್ದು.
ಪಕ್ಕ ನೆನ್ಸ್ಕೊ, ಪಕ್ಕ ಮೂವತ್ತೊಂದ ನೆನಪಿದ್ಯಾ?
ಪಕ್ಕ. ತರ್ಟಿ ಒನ್. ಓ, ಜ್ಞಾಪಕ
ಹೌದಾ, ಓಕೆ. ಅಮ್ಮ ಮೂವತ್ತೊಂದು ವರ್ಷ ಆಯಿತು, ಹೆಂಗಿದೆ ನಿಮ್ಮ ಜೀವನ ಈಗ?
ಹೆಂಗೋ ಅಲೆಗಳ ಥರ ಹೇಳ್ಕೊಂಡು ಬೀಳ್ಕೊಂಡು ಬಂದಿದೆ, ಈಗ ಎತ್ಕೊಂಡು ಹೋಗ್ತಿದ್ದೀವಿ. ಮುಂದಕ್ಕೂ ಹಿಂಗೆ ಇರಲಿ ಅಂತ ಆಸೆ ಪಡ್ತೀನಿ. ನೋಡೋಣ, ಮುಂದದ್ದು ದೇವರಿಚ್ಛೆ ನಮಗೆ ಗೊತ್ತಿಲ್ಲ.
ಸೊ ನನ್ನ ಕಡೆಯಿಂದ ಏನು ಹೇಳ್ತೀನಿ ಅಂತಂದರೆ, ಇನ್ನೂ ನೂರು ವರ್ಷ ಖುಷಿ ಖುಷಿಯಿಂದ ನೆಮ್ಮದಿಯಾಗಿ ಸಂತೋಷವಾಗಿ ಹಿಂಗೆ ಬಾಳಿ. ಸೊ ಜಗಳ ಕಮ್ಮಿ ಆಡಿ ಅಂತ ಕೇಳ್ತೀನಿ. ಆ್ಯಂಡ್ ಇಬ್ಬರು ಖುಷಿಯಾಗಿರಿ.
ಸಂಸಾರ ಅಂದಮೇಲೆ ಜಗಳನೂ ಇರಬೇಕು, ಖುಷಿನೂ ಇರಬೇಕು, ಎಲ್ಲ ಇರಬೇಕು. ಅದೇ ಸಂಸಾರ ಅಂತ ಹೇಳೋದು.
ಓಕೆ ಗೈಸ್, ಸೊ ನೀವು ವಿಶ್ ಮಾಡ್ಬೋದು ನಮ್ಮ ಅಪ್ಪ ಅಮ್ಮ. ನೋಡಿ, ನಮ್ಮ ಅಪ್ಪ ಫುಲ್ಲು ನಾಚ್ಕೊಂತಾರೆ ಅವ್ರ ವಿಡಿಯೋ ಮುಂದೆ ಬರಲಿಕ್ಕೆ. ಸೊ ಅವ್ರಿಗೇನೋ ಒಂಥರ ಶೈ ಅನಿಸುತ್ತೆ ಅವ್ರಿಗೆ ವಿಡಿಯೋ ಮುಂದೆ ಬರಲಿಕ್ಕೆ. ಆ್ಯಂಡ್ ಅಮ್ಮಂಗೇನಿಲ್ಲ, ಅಮ್ಮ ಬರ್ತಾರೆ ಆರಾಮ. ನಮ್ಮ ವಿಡಿಯೋಸ್ ಎಲ್ಲ ನೋಡಿರ್ತೀರ ಅಂತ ಅನ್ಕೋತೀನಿ.
ನಾನು ಮಕ್ಳಿಗೋಸ್ಕರ ಬರ್ತೀನಪ್ಪ, ಮಕ್ಳಿಂದಗಡೆ ಇನ್ನೂ ಓಡ್ತಾನೆ ಇದ್ದೀನಿ, ಮಕ್ಳಿಗೋಸ್ಕರ ಬರ್ತೀನಿ. ನಮ್ಮ ಮನೆಯವರು ಸ್ವಲ್ಪ ಸಂಕೋಚ ಅದು ವಿಡಿಯೋಗೆಲ್ಲ ಬರೋದು ಮಾಡೋದು ಅಂದರೆ.
ಹಾಂ
ಕಷ್ಟಪಟ್ಟು ಹಿಡ್ಕೊಬಂದು ನಿಲ್ಸಿದೀವಿ ಇವತ್ತು, ಇದಂತೂ ಹೇಳ್ತೀನಿ ನಾನು.
ಓಕೆ ಗಾಯ್ಸ್, ಸೊ ಇವಾಗ ನಾನು ನಮ್ಮ ತಂದೆ ತಾಯಿನ ಮತ್ತು ನನ್ನ ತಮ್ಮ ಅವನೇ ವಿಡಿಯೋ ಮಾಡ್ತಾ ಇರೋದು. ಸೊ ನಾಲ್ಕು ಜನ ಪ್ಲಸ್ ನಮ್ಮ ಚರಿ. ಸೊ ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಥರ್ಸ್ಡೇ, ಸೊ ಬಾಬಾ ಟೆಂಪಲ್ಗೆ ಹೋಗ್ಬರೋಣ ಅಂತ ಅನ್ಕೊಂಡಿದ್ವಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಬಂದು ಇನ್ನೂ ಸೆಲೆಬ್ರೇಷನ್ಸ್ ಇದೆ. ಸೊ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಇನ್ನೂ ಕೊನೆ ತನಕ ಹಂಗೆ ನೋಡ್ತಾ ಇರಿ. ಇನ್ನೂ ಏನಾದ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಬನ್ನಿ ಹೋಗೋಣ.
ಚರಿ ಚರಿ, ಏಯ್ ಚರಿ ಚರಿ, ಇಲ್ಲಿ ಇಲ್ಲಿ ಎಲ್ಲೋಗ್ತೀಯಾ? ಹಾ, ಎಲ್ಲೋಗ್ತಾ ಇದೀವಿ ನಾವು ಇವಾಗ? ಅಲ್ಲಿ ನೋಡಿ, ಆಚೆ ಕಡೆ ರೋಡಲ್ಲಿ ನೋಡೋದೇ ಒಂದಿದು.
ಸೊ ಗೈಸ್, ಕೇಕ್ ತೊಗೊಂಡು ಬಂದಾಯಿತು. ಆ್ಯಕ್ಚುಲಿ ಅನ್ಕೊತಾ ಇರ್ತೀರಲ್ಲ, ಏನಪ್ಪ ಚಿಕ್ಕ ಕೇಕ್ ತಂದುಬಿಟ್ಟಿದ್ದಾರೆ ಅಂತ. ಸೊ ನಮ್ಮ ಮನೇಲಿ ಯಾರೂ ಕೇಕ್ ತಿನ್ನಲ್ಲ. ಸೊ ನಮ್ಮ ಡ್ಯಾಡಿ ಅವ್ರು ತಿಂದರೆ ತಿಂತಾರೆ ಅಷ್ಟೇ, ಬಟ್ ಅವ್ರಿಗೆ ಶುಗರ್ ಇದೆ, ಅದಕ್ಕೋಸ್ಕರ ನಾವು ದೊಡ್ಡ ಕೇಕ್ ತರಲ್ಲ. ಸೊ ಚಿಕ್ಕ ಕೇಕ್ ತಂದ್ರೂ ಕೂಡ ಅವ್ರು ಏನು ಮಾಡ್ತಾರೆ, ಅವ್ರು ಒಬ್ಬರೇ ಖಾಲಿ ಮಾಡೋದು. ನಾನಾಗಲಿ, ನಮ್ಮ ಅಣ್ಣ ಆಗಲಿ, ಇಲ್ಲ ನಮ್ಮಮ್ಮ ಆಗಲಿ ಜಾಸ್ತಿ ಸ್ವೀಟ್ಸ್ ಯಾರು ತಿನ್ನಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕ ಕೇಕ್ ತೊಗೊಂಬಂದಿದ್ದೀವಿ. ಅನ್ಕೊಂತ ಇರ್ತಾರೆ ಅಮ್ಮ ಏನಪ್ಪ ಕಂಜೂಸು ಚಿಕ್ಕ ಕೇಕ್ ತೊಗೊಂಬಂದಿದ್ದಾರೆ ಅಂತ. ಆ ಥರ ಎಲ್ಲ ಏನಿಲ್ಲ. ಆ್ಯಂಡ್ ಇದು ನಮ್ಮ ಅಮ್ಮನಿಗೊಂದು ಸ್ವಲ್ಪ ಬರ್ತಡೇಗೆ ಅಂತ ಒಂದು ರೋಸ್ ತೊಗೊಂಬಂದಿದ್ದೀನಿ. ಆ್ಯನಿವರ್ಸರಿಗಲ್ಲ ಇದು, ಆ್ಯಕ್ಚುಲಿ ಅಮ್ಮನಿಗೆ ಮಾತ್ರ ಸ್ಪೆಷಲ್ ಇದು. ನಿನ್ನೆ ಏನು ಕೊಟ್ಟಿರಲಿಲ್ಲ ಅಂತ ಅದಕ್ಕೋಸ್ಕರ ಇದು ತೊಗೊಂಬಂದಿರೋದು. ಸೊ ಗೈಸ್ ಬನ್ನಿ ಇವಾಗ ನಮ್ಮ ಅಮ್ಮನ ಮಾತಾಡಿಸ್ಬಿಟ್ಟು ಒಂದಕ್ಕೆ ವಿಶ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಡೋಣ ಇವಾಗ. ತಳಮ್ಮ, happy birthday.
Thank you, thank you.
ಕೈ ಕೊಡು. ಹಿಂಗೆ ನೂರು ಕಾಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಸುಖವಾಗಿರೋ. ಆಮೇಲೆ ನಿಮ್ಮ
ಅದಕ್ಕೆ ಶುಭವಾಗಿರ್ಲಿ ಅಂದ್ಬಿಟ್ಟು ಯೆಲ್ಲೋ ಕಲರ್ ರೋಸ್ ಕೊಟ್ಟಿರೋದು ಇವಾಗ.
ಫ್ರೆಂಡ್ಶಿಪ್ ರೋಸ್, ಅಮ್ಮನಿಗೆ ಫ್ರೆಂಡ್ಶಿಪ್ ರೋಸ್ ಕೊಡ್ತಾ ಇದ್ದೀನಿ ಗೈಸ್ ನಾನು. ಸೊ ಮತ್ತೆ ಏನು ಕೊಡಿಸ್ತೀಯ ಪಾರ್ಟಿ ನನಗೆ?
ಪಾರ್ಟಿ ಏನೋ ಕೊಡ್ಸೋಣ ಬಿಡು, ಅದಕ್ಕೇನಂತೆ.
ನೋಡ್ರಿ, ನಮ್ಮಮ್ಮ ನನಗೆ ಪಾರ್ಟಿ ಕೊಡ್ಸಿದ್ದಂತೆ. ಸೊ ಹಂಗೆ ಚೆನ್ನಾಗಿರೋ, ಹಿಂಗೆ ಸ್ವಲ್ಪ ನಮ್ಮ ಕೆಲಸ ಹೇಳ್ದಾಗ ಮಾಡ್ಕೊಡ್ತಾರೋ, ಅಡುಗೆ ಮಾಡ್ಕೊಡ್ತಾರೆ ಚೆನ್ನಾಗಿ.
ತಾಯಿಗೆ ಇನ್ನೇನಪ್ಪ ಕೆಲಸ, ಮಕ್ಕಳು ಚೆನ್ನಾಗಿರ್ಲಿ ಅಂತ ಖುಷಿ ಖುಷಿಯಾಗಿರ್ಲಿ ಅಂತ ಮಾಡ್ಕೊಡು.
ಸೊ ಗೈಸ್ ಆ್ಯಕ್ಚುಲಿ ಏನು ಮಾಡುತ್ತೆ ಅಂತಂದರೆ ನಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡುತ್ತೆ. ಬಟ್ ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದಾರೆ ಇಂಟ್ರೆಸ್ಟು. ಬರ್ತಾ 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 ಈ ಸೀರಿಯಲ್ ನೋಡ್ಕೊಂಡು ಎಕ್ಸ್ಪೆಷಲಿ ಅದೇ ಆ ಸೀರಿಯಲ್ಗಳು ನೋಡ್ತಾರೆ ನೋಡ್ತಾರೆ ನೋಡ್ತಾರೆ. ಆಫೀಸಿಂದ ಬಂದರೂ ಸ್ವಲ್ಪನೂ ಜ್ಞಾನ ಇರಲ್ಲ, ಸೀರಿಯಲ್ ನೋಡ್ಕೊಂಡು ಕೂತಿರ್ತಾರೆ. ನೀವು ಒಂಚೂರು ಹೇಳಿ ನಮ್ಮನಿಗೆ ಸ್ವಲ್ಪ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಡೋದಕ್ಕೆ. ಪಾಪ ನಮ್ಮ ಅಣ್ಣ ಬರ್ತಾನೆ, ಅವ್ನ ಪಾಪ ಬಾಡಿ ಎಲ್ಲ ಎಳ್ದೋಗ್ಬಿಟ್ಟೈತೆ ಹೆಚ್ಚು ಕಮ್ಮಿ. ಇವಾಗ ಸಣ್ಣ ಆಗ್ಬಿಟ್ಟು ಅವನು ಎರಡು ಕೆ ಜಿ ಸಣ್ಣ ಆಗಿದ್ದಾನೆ ಅವನು ಒಂದು ತಿಂಗಳಲ್ಲೇನೆ. ಯಾಕೆ ಅಂತ ಕೇಳಿದ್ರೆ, ಯಾಕೋ ಟೆನ್ಷನ್ ಏನೋ ವರ್ಕ್ ಪ್ರೆಷರ್ ಏನೋ ಅಂತ ಕೇಳಿದ್ರೆ ಅವನು ಅಯ್ಯೋ ನಮ್ಮಮ್ಮ ಮಾಡೋ ಅಡುಗೆ ತಿಂದು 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 ದಪ್ಪ ಆಗೋದು ಬದಲು ಸಣ್ಣ ಆಗ್ತಾ ಇದ್ದೀನಿ ನಾನು ಅಂತಂದ ಅವನು. ಎರಡು ಕೆ ಜಿ ಪಾಪ ಸಣ್ಣ ಆಗ್ಬಿಟ್ಟು ಅವನೇ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಮ್ಮಮ್ಮ ಆ ಟೈಮಲ್ಲೆಲ್ಲ ಹೆವಿ ಅಡುಗೆ ಫುಲ್ಲು ಮಾಸ್ಟರು ಚೆಫ್ ಥರನೇ ಮಾಡೋರು. ಬಟ್ ಈಗ ಬರ್ತಾ ಬರ್ತಾ ಪಾಪ ಏಜ್ ಆಯ್ತಲ್ಲ, ನಮ್ಮಮ್ಮ ತುಂಬ ಜನ ನಮ್ಮಲ್ಲಿ ಇನ್ನೊಂದು ಕೇಳ್ತಾ ಇರ್ತಾರೆ, ಸೊ ಏನು ನಿಮ್ಮ ಅಕ್ಕನ ಅಂತ ಕೇಳ್ತಾರೆ. ನಮ್ಮ ಅಕ್ಕ ಅಲ್ಲ, ತುಂಬಾ ಜನ ಪಾಪ ನಮ್ಮ ಅಮ್ಮಂಗೆ ದೃಷ್ಟಿ ಮಾಡ್ಬಿಟ್ಟಿದ್ದಾರೆ ಗೈಸ್. ಸೊ ಆಕ್ಚುಲಿ ಏನಾಗುತ್ತೆ ಗೊತ್ತಾ ಗೈಸ್, ನಮ್ಮಮ್ಮ ಎಲ್ಲರ ನಾವು ನಾವೆಲ್ಲ ಆಚೆ ಹೋಗ್ತೀವಿ ಅಂತ ಅನ್ಕೊಳ್ಳಿ. ಸೊ ಆಚೆ ಹೋದಾಗ ಏನಾಗುತ್ತೆ, ತುಂಬಾ ಜನ ಶಾಕ್ ಆಗ್ತಾರೆ. ಏನಪ್ಪಾ ಅಂತಂದ್ರೆ ಇವ್ರು ನನ್ನ ಮಕ್ಳುಗಳು ಅಂತಂದ್ರೆ ನಿಮ್ಗೆ ಇಷ್ಟು ದೊಡ್ಡ ಮಕ್ಳು ಅವರ ಅಂತ ತುಂಬಾ ಜನ ಕೇಳ್ತಾರೆ ಅವಾಗ ನಮ್ಮ ಅಮ್ಮನಿಗೆ. ಅವಾಗ ಏನಾಗುತ್ತೆ, ನಮ್ಮ ಅಮ್ಮನಿಗೆ ಫುಲ್ ಕಣ್ಣು, ಏನ್ ಇವರು ಸಂತೂರ್ ಮಮ್ಮಿ ತರ ಅವ್ರೆ, ಈ ನನ್ನ ಮಕ್ಳು ಗಡವಗಳಿದ್ದಂಗೆ ಅವರೆಲ್ಲ ಇವ್ರು ಇಬ್ಬರು ಅಂತ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ನಾವು ಬೇರೆ ಹಿಂಗೆಲ್ಲ ಇದೀವಲ್ಲ ಹೈಟು ವೆಯ್ಟಲ್ಲೆಲ್ಲ, ಸೊ ತುಂಬಾ ಜನಕ್ಕೆ ಶಾಕ್ ಆಗುತ್ತೆ. ಹೆಚ್ಚು ಕಮ್ಮಿ ಅವ್ರಿಗೂ ದೃಷ್ಟಿ ಆಗುತ್ತೆ, ನನಗೂ ದೃಷ್ಟಿ ಆಗುತ್ತೆ. ಬಟ್ ನಮ್ಮ ಅಮ್ಮಂಗೆ ಜಾಸ್ತಿ ದೃಷ್ಟಿ ಆಗ್ಬಿಟ್ಟೆ ಏನಾಗುತ್ತೆ, ಬಂದು ಮಂಕಾಗಿ ಮಲ್ಕೊಂಡ್ಬಿಡ್ತಾರೆ. ಯಾರು ಕಣ್ಣು ಹಾಕ್ಬಿಟ್ರಿ ಗೈಸ್. ಬಟ್ ವಿಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತಾರೆ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರೆ, ನಮಗಿಂತ ನಮ್ಮ ಅಮ್ಮನೇ ಚೆನ್ನಾಗಿದ್ದಾರೆ ಅಂತ. ಆ್ಯಂಡ್ ನಮ್ಮಪ್ಪ ಗೊತ್ತಲ್ಲ, ಸುಂದರ, ಅತಿ ಸುಂದರ. ಸೊ ಅವರು ಬರ್ತಾರೆ ಇವಾಗ, ಅವ್ರದ್ದು anniversary. ಸೊ ಆ್ಯಕ್ಚುಲಿ ಏನಾಗಿದೆ ಅಂತಂದ್ರೆ ಹಿಂದಿನ ದಿನ birthday ಅಂಡ್ ಅದು ಮಾರನೇ ದಿನನೇ ಪಾಪ anniversary ಮದುವೆ ಮಾಡ್ಬಿಟ್ಟವ್ರೆ. ಈ ಕಷ್ಟ ಯಾರಿಗೂ ಬರೋದು ಬೇಡ, ನನಗೆ ಗೊತ್ತು. ನಾವು ಏನು ಅನ್ಸುತ್ತಮ್ಮ ನಿನಗೆ ನಿನ್ನ ಗಂಡನ ಮದುವೆ ಆಗಿದ್ರಿಂದ?
ಏನ್ ಅನ್ಸುತ್ತೆ ಅಂದ್ರೆ ಅವಾಗೆಲ್ಲ ನೋಡಿ ದೊಡ್ಡವ್ರು ನೋಡಿ ಮಾಡು ಮಾಡುವಂಥ ಮದ್ವೆಗಳು.
ಹಾಂ
ಹಂಗಾಗಿ ನಮ್ಮ ಅಭಿಪ್ರಾಯ ಏನು ಕೇಳ್ತಿಲ್ಲ, ಅವ್ರು ಏನು ಇಷ್ಟಪಡ್ತಾರೆ, ಅವ್ರು ಯಾವ ಗಂಡು ತೋರಿಸ್ತಾರೆ ಅವ್ರಿಗೆ ತಾಳಿ ಕಟ್ಸ್ಕೊಂಡು ಬರಬೇಕು, ಅವ್ರ ಹತ್ರ ನಾವು ಕೊನೆವರೆಗೂ ಬದುಕಬೇಕು ಅಷ್ಟೇ.
ಆಗಿನ ರೀತಿ ನೀತಿ ಎಲ್ಲ ಇದ್ದಿದ್ದು, ಹಂಗಾಗಿ ನಮಗೂ ಅಡ್ಜಸ್ಟ್ ಆಗಿದೆ ಅದು.
ಆ್ಯಂಡ್ ಇನ್ನೊಂದು ಹೇಳ್ಬೇಕು ಗೈಸ್, ಆ್ಯಕ್ಚುಲಿ ನಮ್ಮಮ್ಮ ನಮ್ಮ ತಂದೆಯವ್ರನ್ನ ನೋಡೇ ಇಲ್ಲ. ಸೊ ಆಗಿನ ಕಾಲ ನಮ್ಮಮ್ಮನಿಗೆ ಹೆಚ್ಚು ಕಮ್ಮಿ ಒಂದು ಹದಿನೆಂಟು ವರ್ಷ ಆಗಿತ್ತೆ ನಮ್ಮ ನಿನ್ನ ಮದುವೆ ಆದಾಗೋಗ್ಲಿ.
ಅಷ್ಟು ಇಲ್ಲ ಕಣ.
ಸೊ ಹದಿನೆಂಟು ವರ್ಷನೂ ಆಗಿಲ್ಲ ನೋಡಿ, ಚೈಲ್ಡ್ ಮ್ಯಾರೇಜ್ ಮಾಡಿದ್ದಾರೆ. ಇವ್ರ ಅಪ್ಪನ ಹಿಡ್ಕೊಂಡು ನಾಯಿ ಹೊಡೆದಂಗೆ ಹೊಡೀರಿ, ಸತ್ತೋ ಪಾಪ ಹೋಗ್ಬಿಟ್ಟಿದ್ದಾರೆ ತಮ್ಮ ತಾತ.
ಏ ಹಂಗೆಲ್ಲ ಅನ್ಬಾರ್ದಪ್ಪ, ನಮ್ಮಪ್ಪ ಒಳ್ಳೆಯವನು
ಸೊ ನಮ್ಮ ತಾತ ತುಂಬ ಒಳ್ಳೆಯವರಂತೆ. ಅಂದರೆ ಅವಾಗಿನ ಕಾಲದಲ್ಲೆಲ್ಲ ಫುಲ್ಲು ಗೊತ್ತಲ್ಲ, ಜಮೀನ್ದಾರು ಅದು ಇದು ಪಂಚಾಯತಿ ಏನೇನೋ ಹೇಳ್ತಾರೆ, ನಮ್ಗೆ ಅದಷ್ಟು ಗೊತ್ತಿಲ್ಲ, ನಾವು ಬೆಳೆದಿರೋದೆಲ್ಲ ಬೆಂಗಳೂರಲ್ಲೇ ಅಲ್ವಾ. ಸೊ ನಮ್ಮ ತಾಯಿಯವ್ರನ್ನ ಹದಿನೇಳು ವರ್ಷ ಹದಿನಾರು ವರ್ಷಕ್ಕೇ ಮದುವೆ ಮಾಡಿಬಿಟ್ರು. ಸೊ ಎಸ್ ಎಲ್ ಸಿ ಮುಗಿತಾ ಇದ್ದಂಗೆ ಕಂಪ್ಲೀಟಾಗಿ ಮದುವೆ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ನಮ್ಮ ತಂದೆಯವ್ರ ಮಕನೇ ನೋಡಿಲ್ವಂತೆ ನಮ್ಮ ತಾಯಿಯವ್ರು ನೋಡಿ, ಏನೇ ನೋಡ್ಬಿಟ್ಟಿದ್ರೆ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅಂತ ಭಯಕ್ಕೆ. ಸೊ ನಾನು ಎಷ್ಟೊಂದು ಸತಿ ಆಪೋಸಿಟ್ ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ಗೆ ಯಾರೋ ನನ್ನ ಫ್ರೆಂಡ್ ಸರ್ಕಲ್ ಸಿಕ್ಕೋರು ಅಷ್ಟೇ, ಏನು ಏನಕ್ಕಪ್ಪ ಅಂದ್ರೆ ಹೆಂಗಿದ್ದಾರೆ ನಿಮ್ಮ ತಂದೆ ತಾಯಿ ಅಂತ ಕೇಳಿದಾಗ ನಾನು ಕಂಪ್ಯಾರಿಸನ್ ಮಾಡ್ತೀನಿ. ಸೊ ವೆನಿಲಾ ಐಸ್ ಕ್ರೀಮ್ ಒಳಗಡೆ ಗುಲಾಬ್ ಜಾಮೂನ್ ಹಾಕ್ದಂಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಬಟ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ನೋಡಿ.
ಬಟ್ ಏನಪ್ಪಾ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಲುಕ್ ವೈಸು ಆ ಥರ ಇರುತ್ತೆ, ಬಟ್ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಾವು ಪ್ರಾಡಕ್ಟ್ಗಳು ಹಂಗೆ ಬಂದಿದ್ದೀವಿ, ಏನೋ ಚೆನ್ನಾಗಿದೆಯಾ ಸುಮಾರಾಗಿ ಅಂತ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕಷ್ಟೇ, ಅದೇನಿಲ್ಲ.
ತರ್ಲೆ.
ಸೊ ಗೈಸ್, ಇಲ್ಲಿಗೆ ಒಂದು ಕೇಕ್ ಕಟ್ ಮಾಡಿಸ್ಬಿಡ್ತೀವಿ ಇವಾಗ. ಕೇಕ್ ಕಟ್ ಮಾಡಿಸಿ ಸೊ ನೆಕ್ಸ್ಟ್ ವರ್ಷ ಮಾ ಅನ್ಕೊಂಡಿದೀವಿ ಒಂದು ಸ್ವಲ್ಪ ಏನೋ ಸರ್ಪ್ರೈಸ್ ಕೊಡಬೇಕು ಅಂತ. ಈಗ ಹೇಳ್ಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಪಾಪ. ಸೊ ನೋಡೋಣ ಅದನ್ನ ಸರ್ಪ್ರೈಸ್ ಕೊಡೋದು ಏನೇನು ಕೊಡ್ತೀವಿ ಅಂತ, ಅದನ್ನು ಕೂಡ ವಿಡಿಯೋ ಮಾಡ್ತೀವಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ ಗೈಸ್.
ಅವ್ರ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದಂತೂ ಖಂಡಿತ ಮರಿಬೇಡಿ. ನಿಮ್ಮಿಂದನೇ ನಮ್ಮ ವಿಡಿಯೋ ಓಡುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಅದನ್ನು ನೆರವೇರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ಆಮೇಲೆ ಇನ್ನೊಂದು, ನನ್ನ ಮಗ ಯಾವಾಗಲೂ ನನ್ನ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತಾನಲ್ಲ, ಅದಕ್ಕೋಸ್ಕರ ನಾನು ಹಿಂಗೆ ಇದ್ದೀನಿ, ವಯಸ್ಸೇ ಆಗಿಲ್ಲ ನನಗೆ ಅಂತ ಅಂದ್ಕೊಂಡು.
ಹಂಗಂತಾರೆ ಕೈ ಕಾಲೆಲ್ಲ ಹ್ಞೂ ಅಂತ ಎಲ್ಲ ಆಗುತ್ತೆ, ಅದು ಗೊತ್ತಾಗಲ್ಲ ಏಜ್ ಆದ್ಮೇಲೆ, ಅದೊಂದು ಕಾಮನ್ ಸಿಂಪ್ಟಮ್ಸ್ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಲುಕ್ ವೈಸ್ ಅಲ್ಲಿ ಮಾತ್ರ ಗೊತ್ತಾಗ್ತಿಲ್ಲ, ಬಟ್ ಕೈ ಕಾಲೆಲ್ಲ ಹಿಂಗೆ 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 ಎತ್ಕೊಳಕ್ ಹೋದಾಗ ಕೈ ಹಿಡ್ಕೊಂಡ್ಬಿಡೋದು, ಕಾಲು ಹಿಡ್ಕೊಂಡ್ಬಿಡೋದೆಲ್ಲ ಮಾಡ್ತಾ ಇರುತ್ತೆ.
ಆಮೇಲೆ ಇನ್ನೊಂದು ವಿಷಯ ಇದೆ,
ಸೊ ಗೈಸ್,
ಅದು ನಾರ್ಮಲ್ಲು. ಒಂದು ಏಜ್ ಆಯ್ತಾ ಏಜ್ ಆಯ್ತಾ ಅದೆಲ್ಲ ನಾರ್ಮಲ್ ಆಗುತ್ತೆ.
ಅದು ನಿನಗೆ ಗೊತ್ತಮ್ಮ ಏಜ್ ಆಯ್ತಾ ಏಜ್ ಆಯ್ತಾ ಅಂತ, ನೋಡೋರ್ಗೆ ಗೊತ್ತಾಗಲ್ಲ ಏನು ನಿಮ್ಮಮ್ಮ ಎಷ್ಟು ಚಿಕ್ಕವರು. ನನ್ನ ವಿಡಿಯೋಸ್ ಎಲ್ಲ ಮಾಡ್ಬೇಕಾದ್ರೆ ಎಷ್ಟೊಂದು ಜನ ಹೇಳಿ ನಿಮ್ಮ ಸಿಸ್ಟರ್ ಅಂತ ಕೇಳ್ತಾರೆ,
ಅದು ಯಾಕೆ ಅಂತ ಗೊತ್ತಾ, ಚಿಕ್ಕ ಹುಡುಗಿ ಅಂತೀಯಲ್ಲಪ್ಪ, ಅದಕ್ಕೆ ನಾನು ಹಂಗೆ ಕಾಣಿಸೋದು ಎಲ್ಲಾರ್ಗು.
ಅದಕ್ಕೆಲ್ಲ ಕುಳ್ಳಗಿದೆಯಲ್ಲ ಅಂತ, ಬೇರೆ ವೈಟಿಗಿದೆಯಾ. ಸೊ ಏನು ಮಾಡೋಕ್ಕಲ್ಲ, ನಿಮ್ಮ ಗಂಡ ಅದೃಷ್ಟ ಮಾಡಿದ್ದೆ ಹೊಡ್ಕೊಂಡು ಹೋದ್ರು.
ತರಲೆ.
ಸೊ ಗೈಸ್ ಬನ್ನಿ ಈ ಕೇಕ್ ಕಟ್ ಮಾಡ್ಬಿಡೋಣ.
Happy anniversary.
Thank you.
ಹಿಂಗೆ ಸುಖವಾಗಿ ಸಂತೋಷವಾಗಿ.
ಸಂತೋಷವಾಗಿ, ನೆಮ್ಮದಿಯಾಗಿ, ಖುಷಿಯಾಗಿರಿ. ಸೊ
ಅಲ್ಲಿ ನೋಡಿ,
ನಮ್ಮ ಚರಿ ನೋಡಿ ಗಾಯ್ಸ್, ಇಲ್ಲಿ ಕೂತವಳೆ. ಚರಿ ಏನಮ್ಮ ಅದು? ಚರಿ ಆರಾಮ್.
ಭಯ ಪಟ್ಕೊಂಡು ಕೂತೈತದು.
ಚರಿ ಭಯ ಪಟ್ಬಿಟ್ಟವಳು ಫುಲ್.
ಹಿಡ್ಕತೀನಿ ಅದನ್ನು.
ಬೇಡ ಬೇಡ, ಹಂಗೆ ಇರಲಿ. ಕಟ್ ಮಾಡಮ್ಮ ಕೇಕು. ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ತಿನ್ನಿಸಿ ಹಂಗೆ.
ಹ್ಞೂ
ಸರಿ
ಹ್ಞೂ ಸರಿ ತಿನ್ಸ ಸರಿ. birthday ಕಣಮ್ಮ ಅಮ್ಮಂದು, ಅಪ್ಪಾಜಿದು anniversary ವಿಶ್ ಮಾಡು. ಸರಿ ಎತ್ಕೋ ಸರಿ ಬಾಯ್ ಹೊಡ್ಬಾ.
ನನಗೆ ತಕ್ಕ ಮಾಡಿದ್ದೀನಿ, ಚಿಕನ್ ಕೊಟ್ಟರೆ ಸಾಕು ಇವಾಗ ಅಂತ.
ಹಾಂ ಸರಿ, ಈಗ ಈಗ ಇಬ್ರದ್ದು birthday ಅಲ್ಲ ಸರಿ?
ನೋಡ್ತಲ್ಲ ಭಯ
ಹಾಂ ಸೊ ಇಬ್ರದ್ದು birthday ಅಂತೀನಿ, ಒಬ್ರದ್ದು birthday.
ಹಾಂ,
ಅಯ್ಯೋ ಮೈ ಮುರ್ಕೋತಾ ಇದ್ದು ನಮ್ಮ ಚರಿ, ನಿದ್ದೆ ಮಾಡ್ತಾಯಿತ್ತು. ಇಲ್ಲಿ ಬಾ, ಇಲ್ಲಿ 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 ಮೇಲೆತ್ತು ಮೇಲೆತ್ತು ಸರಿ,
ಇಲ್ವಮ್ಮ,
ಬಾ ಜಂಪ್
ಬಾ ಬಾ ಬಾ, ವಿಶ್ ಮಾಡ್ತೀಯಾ?
ಮೇಲೆ ಅಲ್ಲಿ ಅಲ್ಲೇ ಸರಿ, ಅಲ್ಲಿ ಅಲ್ಲಿ ಬಾರೋ.
ಜಂಪ್.
ಸರಿ ಬಂಗಾರಿ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ಬಾ.
ಎತ್ಕಡೆ ಎತ್ಕಡೆ ಹಿಂಗೆ ಎತ್ಕಡೆ
ಆ.
ಕೊಡು. ಅಮ್ಮಂಗೆ ವಿಶ್ ಮಾಡ್ದೆ ಬಂಗಾರಿ, ಅಪ್ಪಂಗೆ ವಿಶ್ ಮಾಡ್ಬಿಡು, ಹ್ಯಾಪಿ
ಒಂಚೂರು ಹಾಕ್ತೀನಿ ಅದಕ್ಕೆ.
ಸ್ವಲ್ಪ ತಿನ್ಸ್ರಿ.
anniversary ಅಂತ.
ಸರಿ.
ಹ್ಞೂ ತಿನ್ನಮ್ಮ, ಕೊಡಿ.
ಹಾಂ,
ಅಯ್ಯೋ ಅಮ್ಮ, ಸ್ವಲ್ಪ ಲೈಟ್ ಅಷ್ಟೇ, ಸ್ವೀಟ್ ಕೊಡಬಾರ್ದು.
ಇಲ್ಲಮ್ಮ ಇಲ್ಲಮ್ಮ,
ಕಣ್ಣಾಗ್ಬಿಡು, ಕಣ್ಣು ಮುಳುಗ್ಸು ಸಾಕು.
ಬಿಡು ಬಿಡು, ಸಾಕು ಬಿಡಮ್ಮ, ಸಾಕು ಬಿಡಮ್ಮ, ಅವಳ ನೆಕ್ಕೊಂತಾಳೆ ಅವಳು.
ಹಾಂ
ಬಾಯ್. ಹಾಂ ಹಾಂ, ಹಾಕ್ಬಿಟ್ಲು.
ಹಾಂ, ಹೋಗು ಆಚೆ ಕಡೆಗೆ. ಹಾಂ,
ಇಷ್ಟ ಆಗಲಿಲ್ಲ.
ಬಿಡು ಬಿಡು.
ಹ್ಞೂ
Happy anniversary.
So guys ನೋಡಿದ್ರಲ್ಲ ನಮ್ಮ ಸಿಂಪಲ್ ಆದ ಕ್ಯೂಟ್ ಆದ ಸೆಲೆಬ್ರೇಷನು. ಸೊ ಹೇಗಿತ್ತು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅಮ್ಮ ಹೆಂಗಿತ್ತಮ್ಮ ಇವತ್ತಿನ ದಿನ?
ತುಂಬ ಚೆನ್ನಾಗಿತ್ತು, ಖುಷಿನೂ ಆಯ್ತು ನನಗೆ.
ಲಾಸ್ಟ್ ಟೈಮ್ ಥರ ಗ್ರ್ಯಾಂಡಾಗಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸೊ ಸಿಂಪಲಾಗಿ ಮಾಡಿದ್ದೀನಿ. ಸೊ ಬೇಜಾರು ಮಾಡ್ಕೊಬೇಡ, ನೆಕ್ಸ್ಟ್ ಟೈಮ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ.
ಇಲ್ಲ ಕಣಪ್ಪ, ನೀವು ಖುಷಿ ಖುಷಿಯಾಗಿ ಮಾಡಿದ್ರಲ್ಲ ಅಷ್ಟೇ ಖುಷಿ ಆಯ್ತು ನನಗೆ.
ಎಸ್ <laughs> ಸೊ ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.
ಬಾಯ್.